ಇಲ್ಲಿಂದ ಎಷ್ಟು ದೂರ ಆಯಿತು?
ಇಲ್ಲ ಮ್ಯಾನ್ ಬ್ಯಾಂಡಾಗ ಅಷ್ಟೆಲ್ಲ ರೋಡ್ ಹೋಗೋದು.
ಹೌದಾ? ಒಂಚೂರು ನಮಗೆ ತೋರಿಸ್ಲಕ್ಕ.
ಒಂದು ಅರಿ ಹಿಂಗೆ ಅರಿ ಇದೆ, ಅದ್ರ ಪರಿಬಿಲ್ಲ
ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ಮುರುಡೇಶ್ವರದಿಂದ ಒಂದು 10 ಕಿಲೋಮೀಟರ್ ಅಂತರಕ್ಕೆ ನಿಮಗೆ ಕರೂರು ಅನ್ನುವಂಥ ಒಂದು ಜಾಗ ಸಿಗುತ್ತೆ. ಆ ಜಾಗದಲ್ಲಿ ಇತ್ತೀಚೆಗಷ್ಟೇ ಒಂದು ಸಂಶೋಧನೆ ಆಗಿದೆ. ಅಲ್ಲಿ ಒಂದು ಕಲ್ಲಿದೆ. ಆ ಕಲ್ಲು ಮೇಲೆ ಶಿಲಾಯುಗ ಕಾಲದಲ್ಲಿ ಒಂದಷ್ಟು ರೇಖಾಚಿತ್ರವನ್ನು ಕೆತ್ತಲಾಗಿದೆ. ಸೊ ತುಂಬ ಕುತೂಹಲ ಮೂಡಿಸುವಂಥ ಸಂಗತಿ. ಇದರ ಬಗ್ಗೆ ಮೊನ್ನೆ ಅಷ್ಟೇ ಒಂದು ಅಧ್ಯಯನ ನಡೆದಿದೆ. ಆ ಒಂದು ಕಲ್ಲಿನ ಹತ್ರ ಕರ್ಕೊಂಡೋಗ್ತೀನಿ, ಆ ಜಾಗವನ್ನು ನಿಮಗೆ ಲೈವ್ ಆಗಿ ತೋರಿಸ್ತೀನಿ ಮತ್ತು ನನಗೆ ಗೊತ್ತಿರುವಂಥ ಒಂದಷ್ಟು ವಿಷಯವನ್ನು ನಿಮ್ಮ ಮುಂದಿಡ್ತೀನಿ. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋವನ್ನು ಮುಂದುವರಿಸ್ತೀನಿ. ನೀವು ಬರುಕಲ್ ಬಾಳಿ ಅಂತಾರಲ್ಲ ಅದಕ್ಕೆ, ಅದು ಆ ಕಲ್ಲು ಸಲುವಾಗಿ ಹೇಳೋದು.
ಬಾಳೆ.
ಅದು ಬರುಕಲ್ಲು ಅಂತಂದರೆ ಬರೆಯುವ ಕಲ್ಲು ಅಂತ, ಬರ್ದಿರೋ ಕಲ್ಲು.
ಹೌದು, ಹಾಂ, ಬರೀ ಕಲ್ಲದು.
ಶಿರಸಿ ಆಯ್ತಾ ನಿಮಗೆ?
ಹಾಂ, ಓಕೆ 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 ಓಕೆ. ಮುಂಚೆಯಿಂದ ನೋಡ್ತಾ ಇದ್ರಿ ನೀವು ಅಲ್ಲ?
ಹೌದು, ಮುಂಚಿಂದ ನೋಡ್ತಾಯಿದ್ರು.
ಮುಂಚೆ ಎಂತ ಇತ್ತು ಅಲ್ಲಿ ನೀವು ಚಿಕ್ಕವರಿದ್ದಾಗ?
ಹಾಂ, ಹೌದು, ಮುಂಚೆ ಎಂಥದ್ದಿಲ್ಲ, ಅದೇ ದನಗೆ ನಾವು ಮೇಯಿಸ್ತಾಯಿದ್ರು.
ಬಾಳಿ ಅಷ್ಟೇ.
ಹಾಂ, ಬಾಳೆ ಅಷ್ಟೇ.
ಬಾಳಿ ಅಂದರೆ ಕಾವು, ನಿರ್ಜನ ಪ್ರದೇಶ ಅಲ್ಲ, ಯಾರೂ ಓಡಾಡದಿರುವಂಥ ಜಾಗ.
ಹೌದು, ಜಾಗ ಮನೆ ತುಂಬ ಇದ್ದಾವೆ ಕರೂರು ಅಲ್ಲ, ಪಕ್ಕದಲ್ಲಿಲ್ಲ, ದೂರ ದೂರ ಸ್ವಲ್ಪ ದೂರ.
ಮನೆ ಎಷ್ಟು ತುಂಬ ಅದ ಇಲ್ಲಿ? ಹೌದಾ? ಹಾಂ ಹಾಂ ಹಾಂ. ದೂರ ದೂರ ಅದಲ್ಲ ಮನೆಯೆಲ್ಲ.
ಹ್ಞೂ,
ಮತ್ತು ಒಳಗಡೆ ಏನಾದ್ರು ನೋಡಿರ ನೀವು? ಮನೆ ಗಿನೆ ಆ ಥರದ್ದೇನಾದ್ರು ಹಳೆಯದು ಕಂಬ ಗಿಂಬ ಆ ಥರದ್ದೇನಾರು ಇದೆಯಾ?
ಇಲ್ಲ, ಅದೇನೂ ನೋಡಲಿಲ್ಲ.
ಬಟ್ ಅಲ್ಲಿ ಮಾತ್ರ ಹಾಗಿತ್ತು.
ಅದು ನೋಡೋಕೆ ನಮ್ಮ
ಎಲ್ಲ ಗಿಡ ಗಂಟೆಗಳೆಲ್ಲ ತುಂಬಿ ಇರ್ಬೋದು ಮೋಸ್ಟ್ಲಿ.
ಹೌದಲ್ವಾ? ಹಾಂ ಹಾಂ ಹಾಂ. ಅಲ್ಲ, ಆವಾಗಿನ ಕಾಲಕ್ಕಲ್ಲಿ ಜನವಸತಿ ಇತ್ತಂತ, ನಾಗರಿಕತೆ ಇತ್ತಂತೆ ಅಲ್ಲಿ. ಆವಾಗಿನ ಕಾಲಕ್ಕೆ ಜನ ಇದ್ರಂತೆ ಅಲ್ಲಿ. ಎಷ್ಟು, ಒಂದು 2-3 ಸಾವಿರ ವರ್ಷದ ಆಚೆಗೆ.
ಈಗ ನೀವು
ನಾವು ವಾಪಸ್ಸಿಗೆ ರೋಡ್ ಇದೆ.
2 ಕಿಲೋಮೀಟರ್.
ಸುಮಾರು ದೂರ ಉಂಟು.
ಮುಂಗಟ್ಟೆ ಮುಂಗಟ್ಟೆ.
ಅದೇ ತುಂಬ ರೇರ್ ಅಲ್ಲ.
ಅದೇ.
ಇಲ್ಲ ಅಲ್ಲ, ಇಲ್ಲ ಅಲ್ಲ, ಇದಲ್ವಾ?
ಇಲ್ಲ ಅಲ್ಲ, ಓ ಇಲ್ಲಿ ಇಲ್ಲಿ ಈಚೆ ಈಚೆ.
ಹ್ಞೂ, ಇಲ್ಲ, ಹೌದಾ? ಹಾಂ, ಇಲ್ಲ ಬಂತು, ಇಲ್ಲೇ ಬಂತು ನೋಡಿ. ನೋಡಿ, ಎಲ್ಲ ಕಾಡು ಪ್ರದೇಶ, ಕಾಡಿನಿಂದ ಆವೃತವಾದಂಥ ಜಾಗ ಇದು. ಸ್ನೇಹಿತರೆ, ಆ ಕುರುಹು ಇದೆಯಲ್ಲ, ಅದು ಇರೋ ಜಾಗ ಇದೆಯಲ್ಲ, ಅದು ಇದೆ. ಇದನ್ನು ಇಲ್ಲಿಯ ಸ್ಥಳೀಯರು ಬರುಕಲ್ ಬಾಳಿ ಅಂತ ಕರೀತಾರೆ. ಬರುಕಲ್ ಬಾಳಿ ಅಂತಂದರೆ ಅದರ ಮೀನಿಂಗು ನಿಮಗೆ ಬರೆಯುವ ಕಲ್ಲು ಅನ್ನುವಂಥ ಒಂದು ಶಬ್ದ ಅದು ಅಪಭ್ರಂಶವಾಗಿ ಬರುಕಲ್ಲಾಗಿದೆ. ಬರುಕಲ್ಲು ಅಂದರೆ ಇದೆ ಬರೆದಿರುವಂಥ ಕಲ್ಲು. ಬೋಳೆ ಅಂತಂದರೆ ಅದು ನಿರ್ಜರ ಪ್ರದೇಶ ಅಂತ ಅರ್ಥ ಬೋಳೆ ಶಬ್ದಕ್ಕೆ. ನಮ್ಮ ಗ್ರಾಮ್ಯ ಭಾಷೆಯಲ್ಲಿ ನಿರ್ಜರವಾದ ಒಂಚೂರು ಕಾಡಿನಿಂದ ಆವೃತವಾದ ಪ್ರದೇಶವನ್ನು ಬೋಳೆ ಅಂತ ಕರೀತಾರೆ. ನಿಮಗೆಲ್ಲ ಚಿತ್ರಗಳು ನೋಡಿದಾಗ ನನಗಂತೂ ತುಂಬ ಕುತೂಹಲ ಆಗೋಯ್ತು. ಯಾಕಂದರೆ ಆ ಇತಿಹಾಸದ ಬಗ್ಗೆ ಒಂಚೂರು ಆಸಕ್ತಿ ಇರೋರಿಗೆ ಈ ಜಾಗ ಇದೆಯಲ್ಲ, ಇದು ಸಖತ್ ಕ್ಯೂರಿಯಾಸಿಟಿ ಮತ್ತು ಕ್ರೇಜನ್ನು ಹುಟ್ಟಿಸುತ್ತೆ. ಯಾಕಂದರೆ ನಿಮಗೆ ಈ ಚಿತ್ರಗಳೆಲ್ಲ ನೋಡಿದಾಗ ಅದು ನಿಮ್ಮನ್ನು ಆ ಕಾಲಘಟ್ಟಕ್ಕೆ ಕರ್ಕೊಂಡೋಗುತ್ತೆ. ಅದರಲ್ಲೂ ಇಲ್ಲಿ ಸಂಶೋಧನೆ ಮಾಡಿದಂಥ ಸಂಶೋಧಕರು ಹೇಳಿರೋ ಪ್ರಕಾರ ಇದು ಸುಮಾರು 3000 ವರ್ಷ, 3800 ಅಂತ ಅಂದ್ಕೋಬೋದು. ಅಂದರೆ ಕ್ರಿಸ್ತಪೂರ್ವ 1800ನೇ ಇಸ್ವಿಯಲ್ಲಿ ಇಂಥದ್ದೊಂದು ರಚನೆಗಳು ಅಥವಾ ಇಂಥ ಒಂದು ರೇಖಾಚಿತ್ರಗಳನ್ನು ಬರೆದಿದ್ದಾರೆ. ಇದರಲ್ಲಿ ಸುಮಾರು ಒಂದು 20 ರೇಖಾಚಿತ್ರ ಇದೆಯಂತೆ. ಅದರಲ್ಲಿ ಯಾವ್ಯಾವ ರೇಖಾಚಿತ್ರ ಇದೆ ಅಂತ ನಾನು ಹೇಳ್ತೀನಿ.
ನೋಡಿ, ಇಲ್ಲಿ ಒಂದು ಕಾರ್ನರಲ್ಲಿ, ಅಂದರೆ ಈ ಕಲ್ಲಿನ ಬಲಭಾಗದಲ್ಲಿ, ಒಂದು ಜಿಂಕೆ ಇದೆ. ಈ ಜಿಂಕೆ ಅರ್ಥ ಅಂದರೆ ಅವತ್ತಿನ ಕಾಲಕ್ಕೆ ಇಲ್ಲಿ ಜಿಂಕೆ ತುಂಬ ಜಾಸ್ತಿ ಆಗಿತ್ತು ಅಂತ ಅನಿಸುತ್ತೆ. ಅದಕ್ಕಾಗಿ ಅವರು ಅಂತ ಅಕ್ಯೂರೇಟ್ ಆಗಿ ಆ ರೇಖಾಚಿತ್ರವನ್ನು ಕೆತ್ತಿದ್ದಾರೆ. ಈಗಲೂ ಮೊನ್ನೆ ಒಬ್ಬರು ಇಲ್ಲಿ ಸ್ಥಳೀಯರು ಹೇಳ್ತಾ ಇದ್ರು, ಈ ಜಾಗದಲ್ಲಿ ಈಗಲೂ ಕೂಡ ಜಿಂಕೆ ಕಾಣೋಕ್ಕೆ ಸಿಗುತ್ತಂತೆ. ಇಲ್ಲಿ ನೋಡಿ, ಇಲ್ಲೂ ಜಿಂಕೆ ಇದೆ. ಇದೆಷ್ಟು ಒಟ್ಟಾರೆ ಚಿತ್ರ ಇದೆಯಲ್ಲ, ಇದರಲ್ಲಿ ಜಾಸ್ತಿಯಾಗಿ ನಿಮಗೆ ಜಿಂಕೆ ಕಾಣೋಕ್ಕೆ ಸಿಗ್ತದೆ. ಮತ್ತು ಒಂದಕ್ಕೊಂದು ಕನೆಕ್ಟ್ ಆಗಿದೆ. ಇದು ಏನೋ ಒಂದು ನಿಗೂಢ ಅರ್ಥ ಇದೆ ಅಂತ. ಮತ್ತು ಇಲ್ಲಿ ಬೇರೆ ಬೇರೆ ಚಿತ್ರಗಳಿದೆಯಲ್ಲ, ಇತಿಹಾಸಕಾರರು ಹೇಳೋ ಪ್ರಕಾರ ಈ ಎಲ್ಲ ಚಿತ್ರಗಳಿದೆಯಲ್ಲ, ಇದು ಒಂದೇ ಸಲಕ್ಕೆ ಒಬ್ಬ ವ್ಯಕ್ತಿ ಇದನ್ನು ಕೆತ್ತಿದ್ದಲ್ಲ, ಬೇರೆ ಬೇರೆ ಕಾಲಘಟ್ಟಕ್ಕೆ. ಅಂದರೆ ಅವರು 1800 ಕ್ರಿಸ್ತಪೂರ್ವ 1800ರಿಂದ ಹಿಡಿದು 1ನೇ ಶತಮಾನದ ತನಕ ಈ ಒಂದು ರೇಖಾಚಿತ್ರವನ್ನು ಕೆತ್ತಿದ್ದಾರಂತೆ. ಅದರಲ್ಲಿ ಈ ಕೆಳಗಡೆ ಲೈನ್ ಇದೆಯಲ್ಲ, ಇದು 1800ನೇ ಇಸ್ವಿ ಸುಮಾರಿಗೆ ಕೆತ್ತದ್ದು ಅಂತ ಇತಿಹಾಸಕಾರರು ಹೇಳ್ತಾರೆ. ಇಲ್ಲೆಲ್ಲ ಹೆಚ್ಚಾಗಿ ನಿಮ್ಗೆ ಕಂಡು ಬರೋದು ಬರೀ ಜಿಂಕೆಗಳು ಮಾತ್ರ. ಇಲ್ಲಿ ನೋಡಿ, ಈ ಜಿಂಕೆ ಕೊಂಬಿರೋ ಜಿಂಕೆ ಇದು. ಹತ್ತಿರದಿಂದ ತೋರಿಸ್ತೀನಿ ನೋಡಿ. ಮತ್ತೊಂದನ್ನು ನಾವು ನೋಡ್ಬೇಕಿಲ್ಲಿ. ಇಲ್ಲಿ ಬರೀ ನಿಮಗೆ ರೇಖಾಚಿತ್ರ ಮಾತ್ರ ಸಿಗಲ್ಲ, ಇಲ್ಲಿ ಕೆಲವೊಂದು ಕುಳಿಗಳು ಇದೆ. ಅಂದ ಹಾಗೆ ಮೊನ್ನೆ ಸಂಶೋಧನೆಗಂತ ಬಂದಿರುವಂಥ ಇತಿಹಾಸಕಾರರು ಕರ್ನಾಟಕ ವಿಶ್ವವಿದ್ಯಾಲಯದ ಈ ಇತಿಹಾಸ ಮತ್ತು ಪ್ರಾಚ್ಯಶಾಸ್ತ್ರ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಜಗದೀಶ್ ಅಸೋದೆ ಮತ್ತು ಮಾಧುರಿ ಚೌಗಲೆ ಅಂತ. ನೋಡಿ, ಇಲ್ಲಂತೂ ತುಂಬ ವಿಶೇಷವಾಗಿದೆ. ಸಾಧಾರಣ ಏನಂತ ಗೊತ್ತಾಗಲ್ಲ ನೋಡಿ, 3 ಬರೆ ಇದೆ, 1 2 3 ಇದೆ. ಇಲ್ಲೊಂದು ಗುಳಿ ಇದೆ, ಜೊತೆಗೆ ಇಲ್ಲಿ ಗುಳಿ ಇದೆ, ಇಲ್ಲಿ ಸಾಕಷ್ಟು ಗುಳಿ ಇದೆ ನಿಮಗೆ. ಇಲ್ಲಿ ನೋಡಿ, ಇಲ್ಲೂ ಒಂದು ಗುಳಿ ಇದೆ ನೋಡಿ, ಇಲ್ಲಿ ಗುಳಿ ಇದೆ, ಆಮೇಲೆ ಇಲ್ಲೊಂದು ಗುಳಿ ಇದೆ ನೋಡಿ. ಮತ್ತು ಈ ಗುಳಿ ಇದೆಯಲ್ಲ, ಇದು ಸಾಧಾರಣ ಒಂದು ಪಕ್ಕಾ ಒಂದು ಸೈಜಲ್ಲಿ ಮಾಡಿದ್ದಾರೆ ಇದನ್ನು. ಲೈಕ್ ರಫ್ ಆಗಿಲ್ಲ, ನೀಟಾಗಿ ಗುಳಿ ತೋಡಿದ್ದಾರೆ. ಇದು ಗುಳಿ ಇದೆ, ಜೊತೆಗೆ ಚಿಕ್ಕ ಚಿಕ್ಕ ಜಿಂಕೆ ಇದೆ, ತುಂಬ ಸಣ್ಣ ಗಾತ್ರದ ಜಿಂಕೆ ಇಲ್ಲೊಂದಿದೆ ನೋಡಿ. ಒಟ್ಟು 4 ಹಂತದಲ್ಲಿ ಇದನ್ನು ವಿಂಗಡಿಸಿದ್ದಾರೆ. ನಿನ್ನೆ ಇತಿಹಾಸಕಾರ ಅವ್ರು ನಿಮ್ಮ ಮನೆಗೆ ಬಂದ್ರ ಫಸ್ಟ್, ಬಟ್ ಅವರು ಹುಡ್ಕೊ ಬರ್ತಾ ಇದ್ದದ್ದು ಬೇರೆ ಆಗಿತ್ತಲ್ಲ, ಏನೋ ಬೇರೆ ಹುಡ್ಕೊಂಡು ಬಂದಿದ್ರು.
ಹಾಂ, ನಮ್ಮನೆ ಹತ್ರ ಬಂದವರು ಈ ಪ್ಲೇಸಲ್ಲಿ ಬೇರೆ ಪ್ಲೇಸ್ ಅಂತೆ. ಬೇರೆ ಪ್ಲೇಸು ಅಲ್ಲೇನೋ ಬೇರೆ ಬೇರೆ ಇತ್ತಂತೆ.
ಹೌದಾ? ಹ್ಞೂ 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 ನಿಮಗೆ ಗೊತ್ತಿತ್ತು, ನೀವು ಇದನ್ನು ತೋರಿಸ್ರಿ ಅಲ್ಲ ಪ್ಲೇಸನ್ನು.
ನಮಗೆ ಇದ್ರ ಬಗ್ಗೆ ಪರಿಚಯ ಇತ್ತು, ಅದು ಇಲ್ಲಿ ತೋರಿಸಿ. ಹಾಂ, ಪ್ಲೇಸಲ್ಲಿ ಈ ಥರ ಇದೆ ಅಂತ ತೋರಿಸಿದ್ದು.
ಓಕೆ ಓಕೆ ಓಕೆ. ನೀವು ಇದನ್ನು, ನೀವು ಮುಂಚೆ ಇದನ್ನು ಚಿಣಿಮಣಿ ಹೊಂಡ ಅಂತೀರಿ.
ಹಾಂ, ಲೋಕಲಲ್ಲಿ ಚಿಲಿಮನೆ ಹೊಣ.
ಇಲ್ಲಿ ನೋಡಿ, ಇಲ್ಲಿ ಎಷ್ಟು ವಿಶೇಷ ಅಂತ ನಿಮಗೆ ಈ ಕಲ್ಲಿನ ಆಟ ಆಡ್ತಾ ಇದ್ರು ಅವಾಗ. ಕಲ್ಲಲ್ಲಿ ಚಣಮಣಿ ಆಟ ಅಂತ ನಾವು ನಮ್ಮ ಗ್ರಾಮ್ಯ ಭಾಷೆಯಲ್ಲಿ ಕರಿತಿದ್ವಿ. ಅಂದರೆ ಗದ್ದೆಯಲ್ಲೆಲ್ಲ ಜಾಸ್ತಿಯಾಗಿ ಈ ಆಟ ಆಡ್ತಾಯಿದ್ರು. ಕುಳಿ ತೋಡಿ ಅದರ ಒಳಗಡೆ ಸಣ್ಣ ಸಣ್ಣ ಕಲ್ಲಿಂದ ಏನೋ ಒಂದು ಆಟ ಆಡ್ತಾಯಿದ್ರು. ಸೊ ಆ ಆಟ ಆಡೋಕ್ಕಾಗಿ ಇದನ್ನು ಅವರು ಕೆತ್ತಿರ್ಬೋದು ಅಂತ ಇದು ಸ್ಥಳೀಯರು ಹೇಳಿದ್ದು, ಇತಿಹಾಸಕಾರರಲ್ಲ, ಅಧ್ಯಯನ ಮಾಡಿ ಹೇಳಿದ್ದಲ್ಲ ಇದು, ಇಲ್ಲಿ ಸ್ಥಳೀಯರು ಹೇಳಿದ್ದು. ಸ್ನೇಹಿತರೆ, ನೀವು ಅಂದ್ಕೊಳ್ಳಿ, ಕ್ರಿಸ್ತಪೂರ್ವ 1800 ಅಂತಂದರೆ ಸಾಧಾರಣ ಒಂದು 3800 ವರ್ಷಗಳ ಹಿಂದೆ ಅವತ್ತಿನ ಕಾಲಕ್ಕೆ ಇಲ್ಲೊಂದು ನಾಗರಿಕತೆ ಇತ್ತು ಅಂತ ಹೇಳೋದಕ್ಕೆ ಒಂಥರ ಅದನ್ನು ಕಲ್ಪಿಸ್ಕೊಂಡ್ರೆ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲೊಂದಿಷ್ಟು ದೊಡ್ಡ ಏನಿಲ್ಲ ಅಂತಂದರೆ ಒಂದು 5-6 ಇಂಚಿದೆ. ಯಾವ ಕಾರಣಕ್ಕೆ ಇದನ್ನು ತೋಡಿರ್ಬೋದು ಅನ್ನುವಂಥ ಒಂದು ಕುತೂಹಲ ಯಾರಲ್ಲಾದರೂ ಹುಟ್ಟೇ ಹುಟ್ಟುತ್ತೆ. ಅದರಲ್ಲೂ ಇತಿಹಾಸದ ಬಗ್ಗೆ ಆಸಕ್ತಿ ಇದ್ರಂತೂ ನಾವು ಅದೇ ಕಾಲಘಟ್ಟಕ್ಕೆ ಹೋಗ್ಬಿಡ್ತೀವಿ. ನೋಡಿ, ಇಲ್ಲೊಂದು ಉದ್ದ ಜಿಂಕೆ ಇದೆ, ಕುಳಿ, ಸಾಕಷ್ಟು ಕುಳಿ ಇದೆ ಇಲ್ಲಿ. ಅದ್ರ ಜೊತೆಗೆ ನಿಮಗೆ ಚಿತ್ರಗಳು ಒಂದಕ್ಕೊಂದು ಕನೆಕ್ಟ್ ಆಗಿದೆ. ಅಂದರೆ ಸ್ನೇಹಿತರೆ, ಅವತ್ತಿನ ಕಾಲದ ಜನರು ಸಂದೇಶ ಸಾರೋದಕ್ಕೆ ಮತ್ತು ಸಂವಹನವನ್ನು ನಡೆಸೋದಕ್ಕೆ ಈ ಚಿತ್ರಗಳನ್ನು ಅವಲಂಬಿಸ್ತಾ ಇದ್ರು. ಆವಾಗ ಅಕ್ಷರದ ಪ್ರಯೋಗ ಇರಲಿಲ್ಲ, ಚಿತ್ರಗಳನ್ನೇ ಲಿಪಿ ರೂಪದಲ್ಲಿ ಅವರು ಬಳಸ್ತಾ ಇದ್ರು. ಇಲ್ಲೊಂದು ಚಿತ್ರ ಇದೆ, ಇದು ತುಂಬ ಇದರಲ್ಲಿ ಅತ್ಯಂತ ವಿಶೇಷವಾಗಿದ್ದು. ಮತ್ತು ಈ ಚಿತ್ರ ಇದೆಯಲ್ಲ, ಮೇಲ್ಗಡೆ ಇರುವಂಥ ಈ ಮನುಷ್ಯನ ಚಿತ್ರ, ಈ ಮನುಷ್ಯನ ಚಿತ್ರ 1ನೇ ಶತಮಾನದ ಹತ್ರ ಹತ್ರ ಇದನ್ನು ಕೆತ್ತಿರ್ಬೋದು ಅಂತ ಇತಿಹಾಸಕಾರರು ಹೇಳಿದ್ದಾರೆ. ಹಾಗೆ ಒಂದು ಕೈಯಲ್ಲಿ ಇಲ್ಲಿ ನೋಡಿ, ಇದು ಒಂದು ಕೈ, ಇದು ಈ ಕೈಯಲ್ಲಿ ಒಂದು ಹಗ್ಗ ಬರುತ್ತೆ ನೋಡಿ, ಒಂದು ಹಗ್ಗ ಬರುತ್ತೆ. ಈ ಹಗ್ಗ ಎಲ್ಲಿ ಕನೆಕ್ಟ್ ಆಗುತ್ತೆ ಅಂತ ಹೇಳಿದ್ರೆ, ಇದು ಒಂದು ಎತ್ತಿದೆ, ಅದಕ್ಕೆ ಕನೆಕ್ಟ್ ಆಗಿರುತ್ತೆ, ಅಂದರೆ ಕಟ್ಟಿರೋ ರೀತಿಯಲ್ಲಿ, ಅದನ್ನು ಹಗ್ಗ ಕಟ್ಟಿ ಹಿಡ್ಕೊಂಡಿರೋ ರೀತಿಯಲ್ಲಿದೆ. ಮತ್ತು ಇಲ್ಲಿ ನೋಡಿ, ಇಲ್ಲೂ ಈ 2 4 6 8 10 12 12 ಚಿಕ್ಕ ಚಿಕ್ಕ ಕುಳಿ ಇದೆ ಮತ್ತು ಆಚೆ ಮತ್ತು ಈಚೆ ದೊಡ್ಡ ದೊಡ್ಡ ಕುಳಿ ಇದೆ. ಅದು ಅತ್ಯಂತ ಹತ್ತಿರಕ್ಕಿದೆ ನೋಡಿ, 1 2 3 ಸಾಲು ಇದೆಯಲ್ಲ, ಅದು 3 ಅತ್ಯಂತ ಹತ್ತಿರಕ್ಕಿದೆ. ಹಾಗೆ ಈ ಮನುಷ್ಯನ ಕೈಯಲ್ಲಿ ಮತ್ತೊಂದು ಕಡೆ ಮತ್ತೊಂದು ಹಗ್ಗದ ರೀತಿ ಇದೆ. ಇಲ್ಲೂ ಯಾವುದೋ ಒಂದು ಆಕೃತಿ ಇದೆ, ಹಸು ಅಂತೂ ಗೊತ್ತಾಗಲ್ಲ, ಅಥವಾ ಜಿಂಕೆ ಆಗಿರಲಿಕ್ಕಿಲ್ಲ, ಹಸು ಇರ್ಬೋದು, ಮತ್ತೊಂದು ಹಸು ಇರ್ಬೋದು. ಇಲ್ಲೂ ಹಾಗೆ ಒಂದು ಚಿತ್ರದಿಂದ ಮತ್ತೊಂದು ಚಿತ್ರ ಕನೆಕ್ಟ್ ಆಗಿದೆ. ಇಲ್ಲಿ ನೋಡಿ, ಇಲ್ಲಿ ಜಿಂಕೆ ಇದೆ, ಆ ಚಿತ್ರಕ್ಕೂ ಈ ಚಿತ್ರಕ್ಕೂ ಕನೆಕ್ಟ್ ಇದೆ. ಸ್ನೇಹಿತರೆ, ನಿಜಕ್ಕೂ ಆಗಿನ ಕಾಲದಲ್ಲಿ ಇಲ್ಲಿ ಒಂದು ನಾಗರಿಕತೆ ಇತ್ತು ಮತ್ತು ಒಂದಷ್ಟು ಜನ ಇಲ್ಲಿ ಬಂದು ರೇಖಾಚಿತ್ರವನ್ನು, ಆಗಿನ ಜನ ಇಲ್ಲಿ ಬಂದು ರೇಖಾಚಿತ್ರವನ್ನು ಒಂದು ಕಲ್ಲಿನ ಮೇಲೆ ಮೂಡಿಸ್ತಾ ಇದ್ದರು. ಮತ್ತು ಇಲ್ಲೆಲ್ಲ ನಾಗರಿಕತೆ ಇತ್ತು ಅಂತಂದರೆ ಇಲ್ಲಿ ಒಂದಷ್ಟು ಅವ್ರಿಗೆ ಸಂಬಂಧಪಟ್ಟ ಮನೆಯೂ ಇತ್ತು ಅಂತ ಅರ್ಥ. ಅದು ಈ ಕಾಡೊಳಗೆ ಎಲ್ಲಾದರೂ ಇರಬಹುದು ಅಂತ ಕುರುಹು ಇರಬಹುದು. ಜೊತೆಗೆ ನನಗೆ ಇನ್ನೂ ಒಂದು ಪ್ರಶ್ನಾರ್ಥಕ ಚಿಹ್ನೆ ನನ್ನಲ್ಲಿ ಮೂಡ್ತಾ ಇದೆ. ಯಾಕಂದರೆ ನಾವೆಲ್ಲ ತುಂಬ ಕಾಲ್ಪನಿಕ ಜೀವಿಗಳು.
ನಂದೊಂದು ಪ್ರಶ್ನೆ ಅಂತ ಹೇಳಿದ್ರೆ, ಆಗಿನ ಕಾಲಘಟ್ಟ ಏನಿದೆ ಆ ನಾಗರಿಕತೆಯ ಮುಂದಿನ ಪೀಳಿಗೆ ಈಗಿರೋದು ಅಥವಾ ಆ ನಾಗರಿಕತೆ ಕಂಪ್ಲೀಟ್ ಆಗಿ ನಾಮಾವಶೇಷ ಆಗಿ ಅದ್ರ ಮೇಲೆ ಈಗಿರುವಂಥ ನಾಗರಿಕತೆ ಹುಟ್ಕೊಂಡಿದ್ದ, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಕುತೂಹಲ ಮತ್ತು ಪ್ರಶ್ನೆಗಳು ಮೂಡೋದಂತೂ ಸಹಜ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.